Welcome to Shikshanave Shakti Spardha creative coaching centre. ನಾನು ನಿಮ್ಮ ದೀಪಾ ಗೌಡ. ಎಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಬಂದಿರೋದು ಯಾರ್ಯಾರು ಪ್ರೆಸೆಂಟ್ಲಿ ಈಗ ಇವತ್ತಿಗೆ 2025ರಲ್ಲಿ ಯಾರ್ಯಾರು 8th standard ಓದ್ತಾ ಇದ್ದೀರಾ, ಸೊ ನಿಮಗೆ ನೀವು 5ನೇ ಕ್ಲಾಸಲ್ಲಿದ್ದಾಗ ಎಕ್ಸಾಮ್ ಬರೆದಿದ್ವಿ ನವೋದಯ, ಮೇಡಮ್ ಸೆಲೆಕ್ಟ್ ಆಗಲಿಲ್ಲ ನಮ್ಮ ಮಗು, ನಮಗೆ ತುಂಬ ಆಸೆ ಇತ್ತು, ಕನಸಿತ್ತು, ಎಲ್ಲ ವೇಸ್ಟ್ ಆಯಿತು. ಚಿಂತೆ ಮಾಡಬೇಡಿ, 9th ಸ್ಟ್ಯಾಂಡರ್ಡಿಗೆ ಲ್ಯಾಟರಲ್ ಎಂಟ್ರಿ ಬಂದಿದೆ. ಸೊ ಡೈರೆಕ್ಟಾಗಿ 9th ಸ್ಟ್ಯಾಂಡರ್ಡಿಗೆ ಅಡ್ಮಿಷನನ್ನು ತೊಗೋಬಹುದು. ಹೇಗೆ ಮೇಡಮ್ ತೊಗೊಳ್ಳೋದು? 8th ಸ್ಟ್ಯಾಂಡರ್ಡಲ್ಲಿ ಎಕ್ಸಾಮ್ ಇದೆ, ನವೋದಯ ಎಕ್ಸಾಮ್, ಸೊ ಅದನ್ನು ಅಟೆಂಡ್ ಮಾಡಬೇಕಾಗತ್ತೆ. ಸೊ ಇದರ ಡಿಟೇಲ್ ನೋಟಿಫಿಕೇಷನ್ ಆಲ್ರೆಡಿ ನಿಮಗೆ ನಮ್ಮ ವಿಡಿಯೋದ ಮೂಲಕ ತಲುಪಿದೆ. ಎಸ್, ನಾನಿವತ್ತೇನಕ್ಕೆ ಬಂದಿದ್ದೀನಿ ಹಾಗಾದರೆ ಮೇಡಮ್, ನಮ್ಮಲ್ಲಿ ಏನು ನಾವು ಅಪ್ಲಿಕೇಶನ್ ಹಾಕ್ತಾ ಇದ್ದೀವಿ, ಸೊ ಲಾಸ್ಟ್ ಡೇಟ್ ಯಾವಾಗ, ಏನೇನು ಕ್ರೈಟೀರಿಯಾ ಇದೆ, ಇನ್ನೂ ಸುಮಾರಷ್ಟು ಜನಕ್ಕೆ ರೀಚ್ ಆಗಿಲ್ಲ, ಎಲ್ಲ ಡಿಸ್ಟಿಕ್ಕಲ್ಲೂ ವೇಕೆನ್ಸಿ ಇದೆಯಾ? ಎಸ್ ಇದೆ, ಅದರ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಆ್ಯಂಡ್ ನಮ್ಮಲ್ಲಿ ಕೋಚಿಂಗ್ ಕೂಡ ಲಭ್ಯವಿದೆ, ಆ ಕೋಚಿಂಗ್ ಹೇಗೆ ನಡೆಯುತ್ತೆ, ಸೊ ನೀವು ಯಾವ ರೀತಿ ಸ್ಟಡಿ ಮಾಡಬೇಕು ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ಅದಕ್ಕೂ ಮೊದಲು ನೀವು ಶಿಕ್ಷಣವೇ ಶಕ್ತಿನ ಹೊಸದಾಗಿ ನೋಡ್ತಾ ಇದ್ದೀರಾ ಯೂಟ್ಯೂಬಲ್ಲಿ, ಇದೇ ಫಸ್ಟ್ ಟೈಮ್ ಮೇಡಮ್ ನೋಡ್ತಾ ಇರೋದು. ಸೊ ಫಸ್ಟ್ ನೀವೇನು ಮಾಡಬೇಕು, Shikshanave Shakti Shivamogga ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತೀರಾ, ಸರ್ಚ್ ಮಾಡಲೇ ಇಲ್ದವರು ಸೊ ಇಲ್ಲಿ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಇರುತ್ತೆ, ಪ್ರೆಸ್ ಮಾಡಿ. ಆ್ಯಂಡ್ ಪಕ್ಕದಲ್ಲಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನನ್ನು ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಯಾಕೆ ನಾನು ಇದೇ ರೀತಿ ಯಾವುದೇ ಎಕ್ಸಾಮ್ನ ಮಾಹಿತಿ ಹಾಕಿದ್ರು, ರಿಸಲ್ಟ್ನ ಮಾಹಿತಿ ಹಾಕಿದ್ರು ನಿಮಗೆ ತಕ್ಷಣ ಅಪ್ಡೇಟ್ ಆಗುತ್ತೆ. ಎಸ್, ನಾನೀಗ ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತೀನಿ, ತುಂಬ ಲ್ಯಾಗ್ ಮಾಡ್ದಂಗೆ. ಸೊ ನೀವು ನೋಡ್ತಾ ಇರ್ಬೋದು 8th standard presently ಈಗ 2025, ಇವತ್ತು ನೀವೇನು ನೋಡ್ತಾ ಇದ್ದೀರಾ ನಮ್ಮ ಯೂಟ್ಯೂಬ್ ಚಾನಲನ್ನು, ಸೊ ಇವತ್ತಿಗೆ ನಿಮ್ಮ ಮಗು 8th ಸ್ಟ್ಯಾಂಡರ್ಡಲ್ಲಿರಬೇಕು, ಪ್ರೆಸೆಂಟ್ಲಿ 8th ಸ್ಟ್ಯಾಂಡರ್ಡಲ್ಲಿರಬೇಕು. 9th ಸ್ಟ್ಯಾಂಡರ್ಡಿಗೆ ನೀವು ಅಡ್ಮಿಷನನ್ನು ತಗೋತೀರಾ. ಮೇಡಮ್ ಏನು ಕ್ರೈಟೀರಿಯಾ ಇದೆ, ನಮ್ಮ ಮಗು 8th standard ಓದ್ತಿರೋರೆಲ್ಲ ಇದು ಮಾಡಬಹುದಾ, ಅಂದರೆ ಏನು ಎಕ್ಸಾಮ್ ಬರಿಬೋದಾ? ಸೊ ಒಂದೇ ಕ್ರೈಟೀರಿಯಾ ಇರೋದು date of birth. So May 1, 2011 July 31, 2013 ಒಳಗೆ ಮಗು ಬಾರ್ನ್ ಆಗಿರಬೇಕು. ಇನ್ ಕೇಸ್ ಮಗು ಅಷ್ಟರೊಳಗೆ ಇದೆ ಮೇಡಮ್, ಆಲ್ರೆಡಿ 9th ಓದ್ತಾ ಇದೆ, ನೋ, ನಿಮಗೆ ಬರೋ ಚಾನ್ಸ್ ಇಲ್ಲ. ಪ್ರೆಸೆಂಟ್ಲಿ 8th ಓದ್ತಿರಬೇಕು ಆ್ಯಂಡ್ ಈ ಡೇಟ್ ಆಫ್ ಬರ್ತ್ ಒಳಗೆ ಇರಬೇಕು. ಮಗು ಎಕ್ಸೀಡ್ ಆಗಿದ್ರೆ ಹಾಕಲಿಕ್ಕೆ ಬರೋದಿಲ್ಲ. ಆ್ಯಂಡ್ ಓಕೆ, ಏನೇನು ಡಾಕ್ಯುಮೆಂಟ್ಸ್ ಬೇಕು ಮೇಡಮ್? ನಾವು ಸೈಬರಿಗೆ ಹೋದ್ವಿ, ಅಲ್ಲಿ ವಿಚಾರಿಸಿದ್ವಿ, ಇಲ್ಲಿ ವಿಚಾರಿಸಿದ್ವಿ, ಗೊತ್ತಾಗ್ತಿಲ್ಲ. ತಲೆ ಕೆಡಿಸ್ಕೋಬೇಡಿ, ಬೇಕಾಗಿರೋದಿಷ್ಟೇ: ಮಗು ಫೋಟೋ, ಮಗು ಸಿಗ್ನೇಚರ್, ತಂದೆ ಅಥವಾ ತಾಯಿಯ ಸಿಗ್ನೇಚರ್. ಇಷ್ಟನ್ನು ತಗೊಂಡೋದ್ರೆ ಸೊ ನಿಮ್ಮ ಅಪ್ಲಿಕೇಶನ್ ಹೋಗುತ್ತೆ. ಸೊ ಯಾವುದೇ ರೀತಿಯಾದಂಥ ಕೆಟಗರಿ ಸರ್ಟಿಫಿಕೇಟ್ ಈಗ ಬೇಡ. ನೀವು SC, ST, OBC ಏನೇ ಆಗಿದ್ದರೂ ಮೆನ್ಷನ್ ಮಾಡಿದ್ರೆ ಸಾಕು. On the time of verification ನಿಮ್ಮ ಹತ್ತಿರ ಸೊ ಡಾಕ್ಯುಮೆಂಟ್ಸ್ ಇರಬೇಕಾಗತ್ತೆ.
ಆ್ಯಂಡ್ ಇನ್ನೊಂದು ಮೈನ್ ಟಾಪಿಕ್, ಇಡೀ ರಾಜ್ಯದಲ್ಲಿ ಎಲ್ಲ ಡಿಸ್ಟಿಕ್ಗಳಲ್ಲೂ ವೇಕೆನ್ಸಿ ಖಾಲಿ ಇದೆ. ಸೊ ಎಲ್ಲ ಡಿಸ್ಟಿಕ್ಗಳಲ್ಲೂ ವೇಕೆನ್ಸಿ ಇದೆ. ಸೊ ಹಾಗಾಗಿ ಬಟ್ ಕಡಿಮೆ ಇರುತ್ತೆ, because ಫಿಫ್ತಲ್ಲಿ 80 ಸೀಟ್ಸ್ ತೊಗೋತಾರೆ ಪರ್ ಸ್ಕೂಲಿಗೆ, ಒಂದೊಂದು ಸ್ಕೂಲಿಗೆ 80 ಸೀಟ್ಸ್ ತೊಗೋತಾರೆ. ಬಟ್ ಅಲ್ಲಿ ಯಾರು ಡ್ರಾಪ್ಔಟ್ ಆಗಿರ್ತಾರೆ ಅವರ ಸೀಟನ್ನು ಇಲ್ಲಿ ಭರ್ತಿ ಮಾಡಿರೋ ಕಾರಣ ಸೊ ಕಡಿಮೆ ವೇಕೆನ್ಸಿ ಇರುತ್ತೆ. ಸೊ ಯಾರು ಏನಾಗ್ತಾರೆ, ತುಂಬ ಜನ ಪೇರೆಂಟ್ಸ್ ಎರಡೇ ಸೀಟ್ ಇರೋದು, ಐದೇ ಸೀಟ್ ಇರೋದು, ಎಂಟೇ ಸೀಟ್ ಇರೋದು, ನೋ ತಲೆ ಕೆಡ್ಸ್ಕೋಬೇಡಿ ಹಿಂಗೆ ಅಂದ್ಕೊಂಡು ಸುಮಾರು ಜನ ಬ್ಯಾಕ್ ಸ್ಟೆಪ್ ತೊಗೊಂಡಿರ್ತಾರೆ. ನಿಮ್ಮ ಮಗು ಸೆಲೆಕ್ಷನ್ ಆಗಬೇಕಾ? ಸೊ ಇವತ್ತೇ ಅಪ್ಲಿಕೇಶನನ್ನು ಹಾಕ್ಕೊಳ್ಳಿ. ಸೊ ಇವತ್ತೇ ಅಪ್ಲಿಕೇಶನ್ ಹಾಕಿ ಹಾರ್ಡ್ ಸ್ಟಡಿ ಮಾಡಿ ಸೆಲೆಕ್ಟ್ ಆಗೋ ಚಾನ್ಸಸ್ 8th ಸ್ಟ್ಯಾಂಡರ್ಡಲ್ಲಿ ಜಾಸ್ತಿ ಇದೆ. Because competition ಕಡಿಮೆ, ಸೀಟ್ಸ್ ಕಡಿಮೆ ಇದೆ ಅಂತ ಕಾಂಪಿಟೇಷನ್ಸ್ ಕಡಿಮೆ ಇರುತ್ತೆ. ಹಾಗಾಗಿ ಇವತ್ತೇ ಸ್ಟಡಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಎಸ್, ಇನ್ನೊಂದು ಸೆಪ್ಟೆಂಬರ್ 23ಗೆ ಲಾಸ್ಟ್ ಡೇಟ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅಪ್ಲಿಕೇಶನ್ ಹಾಕಲಿಕ್ಕೆ. ಸೊ ಸೆಪ್ಟೆಂಬರ್ 23, ಇನ್ನು ಮುಂದಿನ ತಿಂಗಳು 23ರವರೆಗೂ ಟೈಮ್ ಇದೆ. ಅಪ್ರಾಕ್ಸಿಮೇಟ್ಲಿ 2 ಮಂತ್ಸ್ ಟೈಮ್ ಕೊಟ್ಟಿದ್ದಾರೆ ಅಪ್ಲಿಕೇಶನ್ ಹಾಕಲಿಕ್ಕೆ. ಸೊ ಇವತ್ತೇ ನಿಮ್ಮ ಹತ್ರದ ಸೈಬರಿಗೆ ಹೋಗಿ ಹಾಕ್ಕೊಳ್ಳಿ. ಆ್ಯಂಡ್ ಆಫ್ಟರ್ that ನಿಮ್ಮ ಮಗುವಿಗೆ ಕೋಚಿಂಗ್, ನೀವು ಇಡೀ ಕರ್ನಾಟಕದಲ್ಲಿ ಸೊ 5th standard coaching ಕೊಡಲಿಕ್ಕೆ ಸುಮಾರಷ್ಟು ಕೋಚಿಂಗ್ ಸೆಂಟರ್ ಇರ್ಬೋದು, ಬಟ್ 8th ಸ್ಟ್ಯಾಂಡರ್ಡಿಗೆ ಎಲ್ಲೂ ಸಿಗೋಲ್ಲ. 8th ಸ್ಟ್ಯಾಂಡರ್ಡಿಗೆ ನವೋದಯಕ್ಕೆ ಕೋಚಿಂಗ್ ಕೊಡ್ತಿರೋ ಒಂದೇ ಒಂದು ಕೋಚಿಂಗ್ ಸೆಂಟರ್, ಏಕೈಕ ಕೋಚಿಂಗ್ ಸೆಂಟರ್ ಅನ್ನೋ ಹೆಮ್ಮೆ ನಮಗಿದೆ. ಸೊ ನಮ್ಮ ಶಿಕ್ಷಣವೇ ಶಕ್ತಿಯಲ್ಲಿ ನಿಮಗೆ 8th standard ನವೋದಯಕ್ಕೂ ಕೋಚಿಂಗ್ ಕೊಡ್ತೀವಿ. ಎಸ್, 8th standard Navodaya coaching ಹೇಗಿರುತ್ತೆ ಮೇಡಮ್, ಅದ್ರ ಫಾರ್ಮ್ಯಾಟ್ ಹೇಗಿರುತ್ತೆ, ಹೇಗೆ ನೀವು ಅಡ್ಮಿಷನ್ಸ್ ತೊಗೋತೀರಾ ಅಂದರೆ, ಎಸ್, ನಿಮಗೆ ಅಡ್ಮಿಷನ್ಸ್ ಬೇಕಾಗಿದೆ, ಕ್ಲಾಸಸ್ ಬೇಕಾಗಿದೆ, ನೆಗ್ಲೆಕ್ಟ್ ಮಾಡಬೇಡಿ, ಸೆಲೆಕ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಈಗಲೇ ಕಾಲ್ ಮಾಡ್ಕೊಳ್ಳಿ ಈ ನಂಬರ್ಗಳಿಗೆ: 9482324006, 7204636072, 8050730717. ಈ ನಂಬರ್ಗಳಿಗೆ 3 ನಂಬರಲ್ಲಿ ಯಾವುದಾದ್ರೂ ನಂಬರಿಗೆ ಕಾಲ್ ಮಾಡ್ಕೊಳ್ಳಿ. ಸೊ ಇವತ್ತೇ ಅಡ್ಮಿಷನನ್ನು ತಗೊಳ್ಳಿ ಆ್ಯಂಡ್ ಪ್ರಿಪರೇಷನನ್ನು ಸ್ಟಾರ್ಟ್ ಮಾಡಿ, ಹಾರ್ಡ್ ಸ್ಟಡಿ ಸ್ಟಾರ್ಟ್ ಮಾಡಿ. ಎಸ್, ಯಾವಾಗ ಮೇಡಮ್ ಎಕ್ಸಾಮ್ ಇರೋದು? ಅದಕ್ಕೂ ಉತ್ತರದೊಂದಿಗೆ ಬಂದಿದ್ದೀನಿ. ಎಕ್ಸಾಮ್ ಇರೋದು ಫೆಬ್ರವರಿ 7. ಸೊ ಇವತ್ತಿಂದ ನೀವು ಅಂದಾಜು ಲೆಕ್ಕ ಹಾಕ್ಕೊಂಡ್ರು, ಸೊ ಇದು August, September, October, November, December, January, February 7, approximately 6 months ಅಂತೂ ಸಿಗುತ್ತೆ. ಸೊ ಇವತ್ತಿಂದ ಓದಿದ್ರು 6 ಮಂತ್ಸಲ್ಲಿ ಆರಾಮ್ಸೆ ಪಾಸ್ ಆಗಬಹುದು. ಸೊ ಅಷ್ಟು ಕೋಚಿಂಗ್ ನಾವು ಏನು ಮಾಡ್ತೀವಿ, ನೀವು ನಮ್ಮಲ್ಲಿ ಅಡ್ಮಿಷನ್ ಆದ ಕೂಡಲೇ ನಮ್ಮ ಮಟೀರಿಯಲ್ ನಿಮ್ಮ ಮನೆಗೆ ಬರುತ್ತೆ. ಸೊ ಏನಿರುತ್ತೆ ಕಾನ್ಸೆಪ್ಟ್ ಇದರೊಳಗೆ ಅಂತ ಕೇಳಿದ್ರು ಅದಕ್ಕೂ ಇದೆ. ಸೊ ಇಂಗ್ಲೀಷ್ ಇರುತ್ತೆ, ಇಂಗ್ಲೀಷ್ 15 ಕ್ವೆಶನ್ ಇರುತ್ತೆ ಫಾರ್ 15 ಮಾರ್ಕ್ಸ್ ಆ್ಯಂಡ್ ಹಿಂದಿ ಇರುತ್ತೆ. ಸೊ ಎರಡೂ ಕೂಡ ಮಸ್ಟ್ ಆ್ಯಂಡ್ should attend ಮಾಡಲೇಬೇಕಾಗಿರುತ್ತೆ. ನಾನು ಇಂಗ್ಲೀಷ್ ಬರುತ್ತೆ ಹಿಂದಿ ಬರೆಯಲ್ಲ, ನೋ, ಆ ರೀತಿ ಇಲ್ಲ, ಎರಡನ್ನೂ ಅಟೆಂಡ್ ಮಾಡಲೇಬೇಕಾಗತ್ತೆ. ಆ್ಯಂಡ್ ಸೈನ್ಸ್ ಇರುತ್ತೆ.
Science for 35 questions for 35 marks. Maths ಇರುತ್ತೆ, ಮ್ಯಾಥ್ಸು ಕೂಡ 35 ಕ್ವೆಶನ್ಸ್ 35 ಮಾರ್ಕ್ಸಿಗೆ ಇರುತ್ತೆ. ಸೊ ಟೋಟಲ್ 100 ಕ್ವೆಶನ್ಸ್ 100 ಮಾರ್ಕ್ಸಿಗೆ ಇರುತ್ತೆ. ಸೊ ಇಷ್ಟೂ ಕಾನ್ಸೆಪ್ಟ್ಗಳನ್ನು ಒಳಗೊಂಡಂತಹ ಒಂದು ಮಟೀರಿಯಲನ್ನು ನಾವು ನಿಮ್ಮ ಮನೆಗೆ ಕಳಿಸ್ತೀವಿ. ಸೊ ಅಷ್ಟನ್ನು ಓದಿದ್ರೆ ಸಾಕು, ನಿಮ್ಮ ಮಗು ಸೆಲೆಕ್ಟ್ ಆಗೋದು 100%. ಬರೀ ಮಟೀರಿಯಲ್ ಕಳಿಸಿ ಸುಮ್ಮನಾಗಲ್ಲ ನಾವು. ಸೊ ಆ ಮಟೀರಿಯಲ್ ಇರೋ ಪ್ರಕಾರನೇ ನಿಮಗೆ ಡೈಲಿ ಕ್ಲಾಸಸ್ ಬರುತ್ತೆ. ಸೊ ಆ ಕ್ಲಾಸಸ್ಗಳನ್ನು ನೀವು ಕೇಳಿ ಆ್ಯಂಡ್ ಆಫ್ಟರ್ ಆ ಮಟೀರಿಯಲ್ ಪ್ರಕಾರ ನೀವು ಪ್ರಿಪೇರ್ ಆಗ್ತಾ ಬಂದರೆ ನಿಮ್ಮ ಸೆಲೆಕ್ಷನ್ ಪಕ್ಕಾ ಆಗುತ್ತೆ. ಎಸ್, ಉಳಿದಿರೋ ದಿನಗಳು 6 ಮಂತ್ಸ್ ಇದೆ, ಕಡಿಮೆ ಇದೆ. ಸೊ ಅಷ್ಟರಲ್ಲಿ ನಿಮ್ಮ ತಯಾರಿ ಆಗಬೇಕು ಫೆಬ್ರವರಿ 7 ಒಳಗೆ. ಜೊತೆಗೆ ಅಪ್ಲಿಕೇಶನ್ ಹಾಕೋ ಲಾಸ್ಟ್ ಡೇಟನ್ನು ನೋಡ್ಕೊಳ್ಳಿ, ಸೆಪ್ಟೆಂಬರ್ 23 ಇದೆ. ಸೊ ಅದು ಕೂಡ ಡೇಟಸ್ ಹೋಗ್ತಾ ಇರುತ್ತೆ. ಹಾಗಾಗಿ ಆದಷ್ಟು ಬೇಗ ಅಪ್ಲೈ ಮಾಡ್ಕೊಳ್ಳಿ ಆ್ಯಂಡ್ ನಮ್ಮಲ್ಲಿ ಅಡ್ಮಿಷನ್ಸ್ ತಗೊಳ್ಳಿ. ಇದರ ಡೀಟೇಲ್ ನೋಟಿಫಿಕೇಷನನ್ನು ಆಲ್ರೆಡಿ ನಿಮಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಲಭ್ಯವಿದೆ. ಸೊ ಯಾವ್ಯಾವ ಡಿಸ್ಟಿಕಲ್ಲಿ ಎಷ್ಟೆಷ್ಟು ಸೀಟ್ ಇದೆ ಅನ್ನೋದು ಕೂಡ ಲಭ್ಯವಿದೆ. ಸೊ ನಿಮಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ಆ್ಯಂಡ್ ಅಡ್ಮಿಷನ್ಸ್ ಬೇಕಾದರೆ ಈ ನಂಬರ್ಗಳಿಗೆ ಕಾಲ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆ್ಯಂಡ್ ನಿಮ್ಮ ಕಾಲಿಗೆ ಸೊ ರೆಸ್ಪಾನ್ಸ್ ಬಂದಿಲ್ಲ ಅಂದರೆ ನಾವೇ ವಾಪಸ್ ಕಾಲ್ ಮಾಡೇ ಮಾಡ್ತೀವಿ. ಸೊ ವೆಯ್ಟ್ ಮಾಡಿ, ಇಲ್ಲ ವಾಟ್ಸಪ್ಪಲ್ಲಾದರೂ ನೀವು ಮೆಸೇಜ್ ಹಾಕ್ಬೋದಾಗಿದೆ. ಸೊ ನಿಮ್ಮ ಎನ್ಕ್ವೈರೀಸನ್ನು ಇದಕ್ಕೆ ಮಾಡಬಹುದು ಆ್ಯಂಡ್ ಯಾವ ಡಿಸ್ಟಿಕಲ್ಲಿ ಎಷ್ಟು ಸೀಟ್ ಇದೆ ಅದನ್ನು ತಿಳ್ಕೊಬಹುದಾಗಿದೆ. ಆ್ಯಂಡ್ ಎಲ್ಲರೂ ಕಾಂಪಿಟೇಷನ್ ಕೊಡಿ, ಕಾಂಪಿಟೇಷನ್ ಮಾಡಿ. ಸೊ ಮಗು ಸೆಲೆಕ್ಷನ್ ನೆಕ್ಸ್ಟ್ ಆಗುತ್ತೆ, ಸೊ ಕಾಂಪಿಟೇಷನ್ ಮಾಡಿ ಅಂತ ಹೇಳ್ತಾ ಈಗಲೇ ಅಪ್ಲಿಕೇಶನ್ ಹಾಕ್ಕೊಳ್ಳಿಕ್ಕೆ ತಯಾರಿ ನಡೆಸಿ ಆ್ಯಂಡ್ ಪ್ರಿಪೇರ್ ಆಗಲಿಕ್ಕೆ ರೆಡಿಯಾಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ thank you, bye bye.